ನಿನ್ನನೆ ಬರಹ ಬರೆಯುವುದೇ ರೈತ, ನಿನ್ನನೆ ಬರಹ ಬರೆಯುವುದೇ ರೈತ. ಸೋಲೆ ಕಾಣದ ಸರದಾರ ಇವನಯ್ಯ, ಊರಿಗೆ ಎದರದ ವೀರ ಸೂರಯ್ಯ, ರಣವಿಕ್ರಮ ನಡೆಯ ಕ್ರಮ ಮಾಡು ಕನ್ನಡದ ಸಂಗ, ರಣವಿಕ್ರಮ ನಡೆಯ ಕ್ರಮ. ಹೇ
ಪ್ರತಾಪ್, ಇಂದು ರಾತ್ರಿ ನೀನು ಕಳಿಸುತ್ತಿರುವ ಸ್ಮಗ್ಲಿಂಗ್ ಲಾರಿಗಳನ್ನು ಹಿಡಿದು ಅದರಲ್ಲಿದ್ದ ದವಸ ಧಾನ್ಯಗಳನ್ನು ಬಡಬಗ್ಗರಿಗೆ ಹಂಚಿ ಅರ್ಭಟದ ಹುಲಿಯಂತೆ ಮುಂದೆ ಸಾಗುತ್ತಿರುವ ನಿನ್ನ ಪಾಲಿಗೆ ಸೇಡಿಟ್ಟ ಸಿಂಹವಾಗಿ ಬಂದು ನಿನ್ನ ಸೊಕ್ಕನ್ನೇ ಅಡಗಿಸಿ ಬಡವರ ರಕ್ತ ಕುಡಿದು ಕೊಬ್ಬಿ ನಿಂತಿರುವ ನಿನ್ನ ದೇಹವನ್ನು ಕೊಚ್ಚಿ ಹಾಕಿ ನನ್ನ ತಂದೆ ತಾಯಿ ತಮ್ಮಂದಿರನ್ನು ಕೊಲೆ ಮಾಡಿದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚಿ ಅವರನ್ನು ಹುಚ್ಚು ನಾಯಿ ತರ ಎಳೆದುಕೊಂಡು ಬಂದು ಅವರ ರುಂಡ ಕತ್ತರಿಸದಿದ್ದರೆ ಮೇರೆ ನಾಮ್ ಟೈಗರ್ ಕರುಣನೇ ನಹಿ.
ಹೇ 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 ಲಾ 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 ಹೇ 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 ಹೇ. ಬಾ ಎಂದು ಅಂದಾಗ ಎಂದು ಬರೋದಿಲ್ಲ, ಹೋಗೆಂದು ಅಂದಾಗ ಎಂದೆಂದು ಹೋಗಲ್ಲ. ಪ್ರೀತಿನೇ.
ಏ ಮಿಸ್ಟರ್, ಎದುರಿಗೆ ಶ್ರೀಮಂತ ಕುಮಾರಿ ಬರೆದು ನಿನ್ನ ಕಣ್ಣಿಗೆ ಕಾಣಿಸುತ್ತಿಲ್ಲವೇ? ಸ್ವಲ್ಪ ದಾರಿ ಬಿಟ್ಟು ನಿಲ್ಲ ರಾಸ್ಕಲ್.
ಹೇ, ನೀನು ಶ್ರೀಮಂತ ಕುಮಾರಿಯಾದರೇನು, ಲಂಡನ್ನಿನ ರಾಣಿಯಾದರೇನು, ಈ ಟೈಗರ್ ಕರುಣನಿಗೆ ದಾರಿ ಬಿಡುವಂದು ಹೇಳುವುದಕ್ಕೆ ನೀನ್ಯಾರು?
ನಾನ್ಯಾರ? ದಿಲ್ಲಿ ಅಣ್ಣರೊಡನೆ ಬೆರಳಲ್ಲಿ ಆಟ ಆಡಿಸುತ್ತಿರುವ ಈ ಊರ ಹುಲಿ ಶ್ರೀಮಂತನ ತಂಗಿ ನಾನು.
ನೀನು ಈ ಊರ ಹುಲಿಯ ಶ್ರೀಮಂತನ ತಂಗಿಯಾದರೇನು, ಹೋಮ್ ಮಿನಿಸ್ಟರ್ ತಂಗಿಯಾದರೇನು, ತುಮಾರ ನಾಮ್ ಕ್ಯಾ ಹೈ ಬೋಲೋ?
ಮೇರೆ ನಾಮ್ ಕವಿತಾ.
ವಾह रे ವಾಹ್, ಬ್ಯೂಟಿಫುಲ್ ಸ್ವೀಟ್ ನೇಮ್. ತೂ ನಹಿ ಜಾನ್ತಾ ಮೇರೆ ನಾಮ್ the Andaman Nicobar out of country rowdyism tiger Karna.
ಏಯ್, ನೀನು ಕರ್ಣನಾದ್ರೇನು ಕರೋಡಪತಿ ಆದ್ರೆ ನನಗೇನು? ನಾನು ಹೋಗಬೇಕು, ದಾರಿ ಬೇಡ.
ಹೇ ಹೆಣ್ಣೆ ನಿಲ್ಲು. ಇಡೀ ದಿಲ್ಲಿಗೆ ಡಾನ್ ಎನಿಸಿಕೊಂಡಿರುವ ಈ ಟೈಗರ್ ಕರ್ಣನಿಗೆ ದಿಟ್ಟವಾಗಿ ಮಾತನಾಡಿದೀಯಾ ಬಂಡ ಹೆಣ್ಣೆ?
ಕರ್ಣ, ನನಗೆ ಹೋಗಲು ದಾರಿ ಬಿಟ್ರೆ ಸರಿ, ಇಲ್ಲವಾದ್ರೆ ಇದೇ ಪಿಸ್ತೂಲಿಂದ ನಿನಗೆ ಶಿಕ್ಷೆ ಕೊಡಬೇಕಾಗುತ್ತೆ. ಬಲೆ ಎಚ್ಚರ.
ಎಚ್ಚರ! ಇಂಥ ದಟ್ಟವಾದ ಕಾಡಿನಲ್ಲಿ ಒಂಟಿಯಾಗಿ ಸಿಕ್ಕು ಬಾಯಿಗೆ ಬಂದಂತೆ ಸೊಕ್ಕಿನಿಂದ ಮಾತನಾಡಿದ ನಿನ್ನಂತ ಜಂಬದ ಹೆಣ್ಣನ್ನು ಬುದ್ಧಿ ಕಲಿಸದೆ ಬಿಟ್ಟರೆ ಈ ಕರುಣನಿಗೆ ಹೇಡಿ ಎನ್ನುತ್ತಾರೆ ಸಮಾಜದ ಜನ.
ಥು, ರಾಕ್ಷಸ, ಒಳ್ಳೆ ಮಾತು ನನಗೆ ಹೋಗಲು ದಾರಿ ಬಿಟ್ರೆ ಸರಿ, ಇಲ್ಲವಾದ್ರೆ ನಮ್ಮ ಅಣ್ಣನಿಗೆ ಹೇಳಿ ನಿನಗೆ ಸರಿಯಾದ ಶಿಕ್ಷೆ ಕೊಡಿಸಬೇಕಾಗುತ್ತೆ. ಬಲೆ ಎಚ್ಚರ.
ಏಯ್ ಮದವೇರಿದ ಸೊಕ್ಕಿನ ಹೆಣ್ಣೆ, ಸತ್ತರು ಮೀಸೆ ಬಾರದಿರುವ ನಿನಗೆ ಇಷ್ಟು ಕೊಬ್ಬಿರಬೇಕಾದರೆ ಬೇಡ ಬೇಡವೆಂದರು ಮತ್ತೆ ಮತ್ತೆ ಬರುತ್ತಿರುವ ಈ ಪುರುಷನಿಗೆಷ್ಟು ಸೊಕ್ಕಿರಬೇಕು. ಹೇ, ಅದೇ ತರ ನೀನಾಗಿ ಬಂದು ನನ್ನ ಗಲ್ಲಕ್ಕೆ ಮುತ್ತಿಟ್ಟರೆ ಸರಿ, ಇರದಿದ್ದರೆ
ಏಯ್, ಕಂಡ ಕಣ್ಣಂತ ನಿನ್ನಂತ ಪಡ್ಡೆ ಹುಡುಗರಿಗೆ ಮುದ್ದು ಕೊಡಲು ನಾನೇನು ವೇಷ ಬೀದಿ ಹೆಣ್ಣಲ್ಲ, ಮಾನವಂತರ ಮನೆ ಹೆಣ್ಣು, ಮರ್ಯಾದಸ್ಥರ ತಂಗಿ, ಮೇಲಾಗಿ college student.
College student. Kavita, ಹೇಳುತ್ತೇನೆ ಕೇಳು ನಿನ್ನಂತ ಕಾಲೇಜ್ ಹುಡುಗಿಯರ ಸೋಗನ್ನು. ಕಾಲೇಜಿಗೆ ಹೋಗುತ್ತೇನೆಂದು ಹೋಗಿ ಬಿರಡಿಗೆ ಚಕ್ಕರ್ ಹೊಡೆದು ಮಿಂಡನೊಂದಿಗೆ ಮ್ಯಾಟಿ ಸಿನಿಮಾ ನೋಡಿ ಬರುವ ಮಂಗ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲೇ. ಪಿಕ್ನಿಕ್ಕಿಗೆ ಹೋಗುತ್ತೇನೆಂದು ಹೇಳಿ ತನ್ನ ಪ್ರೇಮಿಯೊಂದಿಗೆ ಪಾರ್ಕಿನಲ್ಲಿ ಬಿದ್ದು ಉರುಳಾಡಿ ಬರುವ ಸುಪಾರಿತನದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ. ಬಸ್ಸಿನಲ್ಲಿ ಹೋಗುವಾಗ ಬಸ್ ಕಂಡಕ್ಟರ್ಗೆ ಲೈನು ಹೊಡೆದು ಬಸ್ ಕಂಡಕ್ಟರ್ ಕ್ಯಾಸಿ ಕ್ಯಾಸೆ ಖಾಲಿ ಖಾಲಿ ಮಾಡಿ ಪರಾರಿಯಾದ ಫ್ಯಾಷನ್ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ.
ಇದ್ದೂರಿನಲ್ಲಿ ಕಲಿಯಲು ಇದ್ದರು ತನ್ನ ಪ್ರೇಮಿಯೊಂದಿಗೆ ತಿರುಗಾಡಲು ಆಗುವುದಿಲ್ಲವೆಂದು ಸಿಟಿಯಲ್ಲಿ ಕಲಿಯಲಿಕ್ಕೆ ಇದ್ದು ಹೊಟ್ಟೆ ಹುಪ್ಪಿಸಿಕೊಂಡು ಬಂದ ಪೆದ್ದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಜಗದಲ್ಲಿ. ತಾಳಿ ಇಲ್ಲದೆ ಹೊರಸು ಹತ್ತಲು ಸಿದ್ಧರಾಗಿರುವ ಹೊಲಸು ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಇಪ್ಪತ್ತೊಂದನೆಯ ಶತಮಾನದಲ್ಲಿ. ಎಚ್ಚೇನು ಹೇಳಲಿ ಕವಿತಾ, ಫಸ್ಟ್ ಆಫ್ ಆಲ್ ಅರ್ಧಮರ್ಧ ಬಟ್ಟೆ ಹಾಕಿಕೊಂಡು ತಿರುಗಾಡುವ ನಿನ್ನಂತ ಸ್ಟೂಡೆಂಟ್ಗಳು ಹೆಚ್ಚಾಗಿರುವ ಹೆಚ್ಚಾಗಿರುವುದರಿಂದಲೇ ನಮ್ಮಂತ ಹುಡುಗರು ಹಾಳಾಗುತ್ತಿರುವುದು. ಹೇ, ನೀನ್ಯಾವ ಸ್ಟೂಡೆಂಟ್, ನೀನ್ಯಾವ ಗರತಿ?
ಕರ್ಣ, ಏನೋ ಶ್ರೀಮಂತಿಗಿನ ಸೊಕ್ಕಿನಲ್ಲಿ ಅಹಂಕಾರದಿಂದ ನಿನಗೆ ಬಾಯಿಗೆ ಬಂದಂತೆ ಮಾತಾಡಿಬಿಟ್ಟೆ. ಪ್ಲೀಸ್ ನನ್ನ ಕ್ಷಮಿಸು, ನನಗೆ ಹೋಗಲು ದಾರಿ ಬಿಡು.
ಬಿಟ್ಟು ಬಿಡಬೇಕಾ? ಹಾಗಾದರೆ ಒಂದು ಕಂಡೀಷನ್, ರೊಚ್ಚಿಗೆದ್ದ ಈ ಕರುಣನ ಮನಸ್ಸು ತಣಿಸುವಂತೆ ಒಂದು ಹಾಡನ್ನು ಹಾಡಬೇಕು.
ಏನದು? ಹಾಡು ನನಗೆ ಹಾಡಲು ಬರುವುದಿಲ್ಲ.
ಹಾಡುವುದು ಅಷ್ಟೇ ಅಲ್ಲ ಕವಿತಾ, ಡ್ಯಾನ್ಸ್ ಮಾಡುತ್ತವೆ, ಡ್ಯಾನ್ಸ್ ಮಾಡುತ್ತಾ ಹಾಡಬೇಕು. ಹಾಡುತ್ತೀಯಾ ಎಲ್ಲ?
ಹೌದು, ಈ ಪಾಪಿಯಿಂದ ನಾನು ಪಾರಾಗಬೇಕಾದ್ರೆ ಇವನು ಹೇಳಿದಂತೆ ಕೇಳಿ ನಾನು ಹಾಡಿ ಹೋಗ್ಲೇಬೇಕು. ಆಯ್ತು ಕರ್ಣ, ನಿನ್ನ ಇಚ್ಛೆಯಂತೆ ಹಾಡುತ್ತೇನೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ.
ಬಾದಾಮಿ ಬಾಲೆಯಂತೆ ನೀ ನಡೆದು ಬರುವಾಗ, ಬಾದಾಮಿ ಬಾಲೆಯಂತೆ ನೀ ನಡೆದು ಬರುವಾಗ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಚಿನ್ನ, I love you, I love you, I love you. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಏ ಹೇ ಲಾ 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 ಲಾ, ಏ ಹೇ ಲಾ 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 ಲಾ.
ಕನ್ನ, ನೀನ ಇಚ್ಛೆ ಅಂತ ಹಾಡ್ದೇನೆ, ನಾನು ನಿನ್ನ ಹೋಗಿ ಬರ್ಬೋದ?
ಹಲೋ.
ಹೇ ಹೆಣ್ಣೆ, ನಿನ್ನನ್ನೇ ನಾನು ಸುಮ್ಮನೆ ಬಿಡುವುದಿಲ್ಲ. ಬಾರಲೇ ಬಾ.
ಏಯ್, ಇನ್ನೊಂದು ಸಾರಿ ಮುಟ್ಟಿದ್ದೆ ಆದ್ರೆ ನಿನ್ನ ಪ್ರಾಣ ಹಾರೋದು ನನ್ನ ಕೈಯಲ್ಲಿ.
ಏಯ್, ಮದವೇರಿದ ಸೊಕ್ಕಿನ ಹೆಣ್ಣೆ, ನನ್ನ ಕೆನ್ನೆಗೆ ಬಾರಿಸಿದೀಯಾ ಕೆಟ್ಟ ಸೂಳೆ. ಮುಗೀತು ನಿನ್ನ ಶೀಲದ ಗತಿ.
ಏಯ್ ನಿಲ್ಲು,
ಹೊತ್ತಳ ಹುತ್ತಳ ಪಾತಾಳದಲ್ಲೂ ನಿನ್ನನ್ನೇ ಬಟ್ಟಿ.
ಏಯ್ ನಿಲ್ಲು.
ಹೇ, ನನ್ನನ್ನು ತಡೆಯುವುದಕ್ಕೆ ನೀನ್ಯಾರು?
ತಪ್ಪು ದಾರಿ ಹಿಡಿಯುತ್ತಿರುವ ನಿನ್ನನ್ನು ಎಚ್ಚರಿಸಲು ಬಂದ ವಾಣಿ.
ಹೇ, ನೀನು ವಾಣಿಯಾದರೇನು, ಪರಮಾತ್ಮನಾದರೇನು? ಶ್ರೀಮಂತಿಕೆಯ ಸೊಕ್ಕಿನಿಂದ ನನ್ನ ಕೆನ್ನೆಗೆ ಬಾರಿಸಿದ ಈ ಹೆಣ್ಣನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ಇವಳ ಶೀಲಹರಣ ಆದಾಗಲೇ ಇವಳಿಗೆ ಬುದ್ಧಿ ಬರುವುದು.
ಏ ಏ ಕರ್ಣ, ಸ್ಟಾಪ್ it.
ಬಾರಲೇ ಬಾ.
ಈ ಸಮಾಜದ ಜನರು ನಿನ್ನನ್ನು ಈ ಕಲಿಯುಗದ ದೇವರೆಂದು ಪೂಜಿಸುತ್ತಾ ಇದ್ದಾರೆ. ಈ ಹೆಣ್ಣಿನ ಶೀಲ ಹಾಳ ಮಾಡಿ ಜನರಿಂದ ಕೆಟ್ಟ ನುಡಿ ತಂದುಕೊಳ್ಳಬೇಡ. ಹತ್ತಾರು ಜನ ಗುರು ಹಿರಿಯರು ಮೆಚ್ಚುವಂತ ಸಮಾಜ ಸುಧಾರಕ ಕೆಲಸ ಮಾಡಿ. ನಿಜವಾಗಿ ನೀನು ಹಿಂಡು ಹುಲಿಗಳಲ್ಲಿ ಗಂಡು ಹುಲಿಯಾಗಿ, ದಿಲ್ಲಿ ಹೊಕ್ಕ ಪುಂಡ ಹುಲಿಯಾಗಿ ಎನಿಸಿಕೋ.
ಎಸ್, ನೀನು ಹೇಳಿದ ಹಾಗೆ ನಾನು ತಪ್ಪು ಮಾಡಿಬಿಡುತ್ತಿದ್ದೆ. ನನಗೆ ಬಂದ ಆಕ್ರೋಶದಲ್ಲಿ ನಾನು ಹೀಗೆ ನಡೆದುಕೊಂಡೆ. ನೀನು ಹೇಳಿದ ಹಾಗೆ ಹಿಂದಿನಿಂದ ದಿಲ್ಲಿ ಹೊಕ್ಕ ಪುಂಡ ಹುಲಿಯಾಗಲೇಬೇಕು. ಹೌದು ಹೌದು ಹೌದು, ಹಿಂದಿನಿಂದ ಈ ಟೈಗರ್ ಕರುಣ ದಿಲ್ಲಿ ಹೊಕ್ಕ ಪುಂಡ ಹುಲಿಯಾಗಲೇಬೇಕು.
ಯಾಕೆ ಕರ್ಣ ಶೀಲಗೆಡಿಸಿದೆಂದು ಹಾರಾಡ್ತಾ ಇದ್ದೆ, ಈಗ ನೋಡಿದ್ರೆ ನಿನ್ನ ತಲೆ ಮೇಲೆ ಬೆಟ್ಟ ಬಿದ್ದಂತೆ ನಿಂತು ಬಿಟ್ಟಿಲ್ಲ. ಯಾಕೆ ಧೈರ್ಯ ಬರಲಿಲ್ಲವೇ? ಹುಲಿ ಅಂತ ನಮ್ಮಣ್ಣನ ಹೆಸರು ಕೇಳಿ ನಡಗು ಬಂದಿದೆ.
ಏಯ್! ಧೈರ್ಯ ಧೈರ್ಯದ ಬಗ್ಗೆ ಈ ಕರುಣನ ಮುಂದೆ ಮಾತನಾಡಬೇಡ. ಈ ಟೈಗರ್ ಗುಡುಗು ಹೊಡೆಯುತ್ತಾ ಗರ್ಜಿಸುತ್ತಾ ಬರುವ ಶಿಖರದ ಮೇಲೆ ಕುಳಿತು ಎತ್ತರದಿ ಹಾರುವ ಗಂಡು ಹುಲಿಗಳ ಗಂಡ. ಲುಕ್ ಮಿಸ್ ಕವಿತಾ, ಇಂದು ನಿನ್ನ ಟೈಮ್ ಸರಿ ಇದೆ, ನಿನ್ನನ್ನು ಬಿಡ್ತಾ ಇದ್ದೇನೆ. ಬಟ್ ಇನ್ನು ಮುಂದೆಯಾದರೂ ಶ್ರೀಮಂತಿಕೆಯ ಸೊಕ್ಕನ್ನು ಬಿಟ್ಟು ಬಗ್ಗಿ ಬಗ್ಗಿ ನಡೆಯುವುದನ್ನು ಕಲಿತುಕೋ. ನಾನಿನ್ನು ಬರುತ್ತೇನೆ.
ಹೌದು, ಇವನು ಹೇಳಿದಂತೆ ಶ್ರೀಮಂತಿಯ ಸೊಕ್ಕನ್ನು ಬಿಟ್ಟು ಬಡವರಲ್ಲಿ ಬಡವೆಯಾಗಿ ತೆಗ್ಗಿ ಬಗ್ಗಿ ನಡೆಯುವುದನ್ನ ಕಲಿಯಬೇಕು. ಎಸ್, ಇವತ್ತಿನಿಂದ ನಾನು ತೆಗ್ಗಿ ಬಗ್ಗಿ ನಡೆಯಲೇಬೇಕು.